ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞನು ರಚಿಸಿದ ತ್ರಿಪದಿಗಳು ಇಂದಿಗೂ ಕೂಡ ನಮ್ಮ ಜೀವನಕ್ಕೆ ಪೂರಕವಾಗಿವೆ ಹಾಗೂ ಪ್ರಸ್ತುತವಾಗಿವೆ. ಅಂತಹ ಸರಳವಾದ ಸುಂದರವಾದ ತ್ರಿಪದಿಗಳ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅನ್ನವನು ಇಕ್ಕುವುದು ನನ್ನಿಯನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ತನ್ನಂತೆ ಪರರ ಬಗೆದೊಡೆ ಕೈಲಾಸ, ಭಿನ್ನಾಣವಕ್ಕು ಸರ್ವಜ್ಞ. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ, ಕೊಟ್ಟಿದ್ದು ಕೆಟ್ಟಿತೆನಬೇಡ ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತ ವಿಜಾತ ನೆನಬೇಡ, ಜಾತ ವಿಜಾತ ನೆನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ, ಆಗಲೇ ಕರೆದು ಕೊಡುವನ ಧರ್ಮ, ಆಗಲೇ ಕರೆದು ಕೊಡುವನ ಧರ್ಮ, ಹೊನ್ನಾಗದೆ ಬಿಡದು ಸರ್ವಜ್ಞ. ನಡೆಯುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ, ನಡುವೆ ಎತ್ತಣದು ಸರ್ವಜ್ಞ. ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಆಪತ್ತು ಸುಖವು ಸರಿಯೆಂದು ಕಾಂಬವಗೆ, ಪಾಪವೆಲ್ಲಿಹುದು ಸರ್ವಜ್ಞ. ಸಾಲವನು ಕೊಂಬಾಗ ಹಾಲೊಗರುಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ, ಕೀಲು ಮುರಿದಂತೆ ಸರ್ವಜ್ಞ. ಹೆಣ್ಣಿನಿಂದಲೇ ಇಹವು ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣಿಲ್ಲದಣ್ಣಗಳು ಎಲ್ಲಿ ಸರ್ವಜ್ಞ. ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಎಲ್ಲರೂ ಶಿವನೆಂದರೆಲ್ಲಿಹುದು ಭಯವಯ್ಯ, ಎಲ್ಲರೂ ಶಿವನ ನೆನೆಯೊಡೆ ಕೈಲಾಸ, ಎಲ್ಲರೂ ಶಿವನ ನೆನೆಯೊಡೆ ಕೈಲಾಸ, ಇಲ್ಲಿಯೇ ಇಹುದು ಸರ್ವಜ್ಞ. ಓಂಕಾರ ಮುಖವಲ್ಲ ಆಕಾರವದಕ್ಕಿಲ್ಲ, ಆಕಾಶದಂತೆ ಅಡಗಿಹುದು ಪರಬೊಮ್ಮ, ಆಕಾಶದಂತೆ ಅಡಗಿಹುದು ಪರಬೊಮ್ಮ, ವೇ ಕಾಣದಯ್ಯ ಸರ್ವಜ್ಞ. ಇಕ್ಕೇರಿ ಸೀಮೆಯ ಲೆಕ್ಕವನು ಹೇಳುವೆನು, ಇಕ್ಕೇರಿಯಾಡಳಿತ ದಶವರುಷದಂತ್ಯಕ್ಕೆ, ಇಕ್ಕೇರಿಯಾಡಳಿತ ದಶವರುಷದಂತಕ್ಕೆ, ಮುಕ್ಕಣ್ಣ ಬರುವ ಸರ್ವಜ್ಞ. ಸುಣ್ಣವಿಲ್ಲದ ವೀಳ್ಯ ಬಣ್ಣವಿಲ್ಲದ ಮದುವೆ, ಹೆಣ್ಣಿಲ್ಲದವನ ಸಂಸಾರ ಮಳಲೊಳಗೆ, ಹೆಣ್ಣಿಲ್ಲದವನ ಸಂಸಾರ ಮಳಲೊಳಗೆ, ಎಣ್ಣೆ ಹೊಯ್ದಂತೆ ಸರ್ವಜ್ಞ. ಅನ್ನವನು ಇಕ್ಕಿ ನೀಂ ಖಿನ್ನನಾಗಲು ಬೇಡ, ಭಿನ್ನ ಭೇದಗಳು ಇಲ್ಲದೆಲೆ ಶಿವನು ಜಗವ, ಭಿನ್ನ ಭೇದಗಳು ಇಲ್ಲದೆಲೆ ಶಿವನು ಜಗವ, ನಿನ್ನನು ಸಲಹುವನು ಸರ್ವಜ್ಞ. ಆನೆ ಬೀದಿಯಲಿ ಬರಲು ಶ್ವಾನ ತಾ ಬೊಗಳುವುದು, ಶ್ವಾನದಂತಾನೆ ಬೊಗಳಿದರೆ ಆನೆಯ, ಶ್ವಾನದಂತಾನೆ ಬೊಗಳಿದರೆ ಆನೆಯ, ಮಾನವೇ ಹಾನಿ ಸರ್ವಜ್ಞ. ಗುರುವ ನರನೆಂದವಗೆ ಹರನ ಶಿಲೆಯೆಂದವಗೆ, ಗುರುಪ್ರಸಾದವ ಎಂಜಲೆಂದವಗೆ, ಗುರುಪ್ರಸಾದವ ಎಂಜಲೆಂದವಗೆ, ನರಕ ತಪ್ಪುದೇ ಸರ್ವಜ್ಞ.
ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ? ಅನ್ನವಿರುವನಕ ಪ್ರಾಣವು ಜಗಕ್ಕೆ, ಅನ್ನವಿರುವನಕ ಪ್ರಾಣವು ಜಗಕ್ಕೆ, ಅನ್ನವೇ ದೈವ ಸರ್ವಜ್ಞ. Thanks for watching. ಧನ್ಯವಾದಗಳು.